ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ತಾಂಡವ್ ಕೈನ ಹಿಡ್ಕೊಂಡು ನೋಡ್ತಾ, ಒಳಪೆಟ್ಟಾಗಿದೆ ಕಣೋ, ಸ್ವಲ್ಪ ನೋಡ್ಕೊಂಡು ಓಡಾಡೋದಕ್ಕೆ ಆಗಲ್ವಾ, ನೋಡು ಈ ಕೈ ಹೇಗೆ ಊದ್ಕೊಂಡಿದೆ ಇಲ್ಲಿ ಅಂತಾಳೆ. ಹೌದು ಕರೆಕ್ಟ್, ನಂದೇ ತಪ್ಪು, ನಾನೇ ನೋಡ್ಕೊಂಡು ಓಡಾಡಬೇಕಿತ್ತು ಅಲ್ವಾ, ನೀನು ನೀರು ಚೆಲ್ಲಿದ್ದು ತಪ್ಪಲ್ಲ ಅಂತಾನೆ ತಾಂಡವ್. ತಾಂಡವ್, ಏನೋ ಮಿಸ್ಸಾಗಿ ಚೆಲ್ಲಿರುತ್ತೆ ಕಣೋ, ನೀನು ಯಾವತ್ತೂ ಮಿಸ್ಸಾಗಿ ನೀರು ಚೆಲ್ಲಲ್ವಾ, ಇಷ್ಟು ಸಣ್ಣ ವಿಷಯನ ಅಷ್ಟು ದೊಡ್ಡ ಮಾಡ್ತೀಯಲ್ಲ ಯಾಕೆ, ಸರಿ ಆಯಿತು ಬಿಡು, ಕ್ಲಿನಿಕ್ಗೆ ಏನಾದರೂ ಹೋಗಿದ್ಯಾ ಅಂತಾಳೆ ಶ್ರೇಷ್ಠ. ಇಲ್ಲ ಹೋಗಿಲ್ಲ, ಇಲ್ಲೇ ಸ್ಪ್ರೇ ಮಾಡಿಕೊಂಡೆ, ನೋಡೋಣ ಕಡಿಮೆ ಆಗುತ್ತೆ ಅಂತ. ಆಮೇಲೆ ನಾನು ಕ್ಲಿನಿಕ್ಗೆ ಹೋಗೋದು, ಸಿಲ್ಲಿಯಾಗಿ ಆಡ್ತಿದ್ಯಾ, ಮಗು ಥರ ಆಡ್ತಿದ್ಯಾ ಅಂತ ಅವಮಾನ ಮಾಡೋದು ಅದ್ಯಾವುದೂ ನನಗೆ ಬೇಕಾಗಲಿಲ್ಲ ಅಂತಾನೆ ತಾಂಡವ್. ತಾಂಡವ್, ನನ್ನ ಏನು ಅಂದ್ಕೊಂಡಿದ್ಯಾ, ಕಾಮನ್ ಸೆನ್ಸ್ ಇಲ್ಲ ಅಂತನಾ, ಎಲ್ಲಿ ಏನು ಮಾತಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ ಶ್ರೇಷ್ಠ. ಆದರೆ ಎಲ್ಲಿ ಹೇಗಿರಬೇಕು ಅಂತ ನಿನಗೆ ಗೊತ್ತಿಲ್ಲ ಶ್ರೇಷ್ಠ, ಅದೇ ನಿನ್ನ ಪ್ರಾಬ್ಲಮ್ಮು ಅಂತಾನೆ Tandav. What do you mean ಅಂತಾಳೆ ಶ್ರೇಷ್ಠ. ನಾವು ಈ ಮನೆಗೆ ಬಂದು ನಾಲ್ಕು ದಿನಾನೂ ಆಗಿಲ್ಲ, ಊರಿಗೆಲ್ಲ ಅಡ್ರೆಸ್ ಹಂಚಿದೆಯಲ್ಲ, ನೋಡಿಲ್ಲಿ ನಿನ್ನ ಫ್ರೆಂಡ್ ಯಾರೋ ಗಿಫ್ಟ್ ಕಳಿಸಿದ್ದಾರೆ ಅಂತಾನೆ ತಾಂಡವ್. ಅಲ್ಲಿರೋ ಬೊಕ್ಕೆನ ನೋಡಿ ಶ್ರೇಷ್ಠ ಖುಷಿಯಿಂದ ಅದನ್ನು ತಗೊಂಡು ಬಂದು ಅದನ್ನೇ ನೋಡ್ತಾ, ಹೋ ಅಷ್ಟು ಬೇಗ ಗಿಫ್ಟೆಲ್ಲ ಬೇರೆ ಕಳಿಸ್ಬಿಟ್ನಾ ಅಂತ ಗ್ರೀಟಿಂಗ್ ಕಾರ್ಡಲ್ಲಿರೋದನ್ನು ಓದ್ತಾಳೆ. ಬಿ ಹ್ಯಾಪಿ ಶ್ರೇಷ್ಠ, ನಿನ್ನೆ ತಾನೇ ಕಾಲ್ ಮಾಡಿದ್ದಾನೆ, ಎಷ್ಟು ಸ್ಪೀಡ್ ಆಗಿದ್ದಾನೆ ನೋಡು ನನ್ನ ಫ್ರೆಂಡು ಅಂತಾಳೆ ಶ್ರೇಷ್ಠ. ಏನು ಹುಡುಗ ಕಳಿಸಿದ್ದಾ ಅಂತಾನೆ ತಾಂಡವ್. ಯಾಕೆ ತಾಂಡವ್ ಕಳಿಸ್ಬಾರ್ದಾ, ಯಾಕೆ ಪೊಸೆಸಿವ್ ಫೀಲ್ ಆಗ್ತಿದ್ಯಾ ಅಂತಾಳೆ ಶ್ರೇಷ್ಠ. ಏನೂ ಇಲ್ಲ ಅಂತಾನೆ ತಾಂಡವ್. ಗೊತ್ತಾಗ್ತಿದೆ ಗೊತ್ತಾಗ್ತಿದೆ ತಾಂಡವ್, ಬಿ ಕೂಲ್, ಅವನು ನನ್ನ ಬೆಸ್ಟ್ ಫ್ರೆಂಡ್ ಕಣೋ, ಸುಮಾರು ವರ್ಷ ಆದಮೇಲೆ ಇಂಡಿಯಾಗೆ ನಿನ್ನೆ ಬಂದಿದ್ದಾನೆ, ಅವ್ನು ಕಳಿಸಿರೋ ಗಿಫ್ಟ್ ಇದು, ನಾನು ಹೋಗಿ ಅವನ ಹತ್ರ ಒಂದು ರೌಂಡ್ ಫೋನಲ್ಲಿ ಮಾತಾಡ್ಕೊಂಡು ಬರ್ತೀನಿ, ಆಮೇಲೆ ಆಫೀಸಿಗೆ ಬೇರೆ ಹೋಗಬೇಕಲ್ವಾ ಅಂತಾಳೆ ಶ್ರೇಷ್ಠ. ಅಂದರೆ ನೀನು ಆಫೀಸಿಂದ ಬರ್ತಾ ಇರೋದಲ್ವಾ ಅಂತಾನೆ ತಾಂಡವ್. ನೋ ತಾಂಡವ್, ಇಷ್ಟು ಬೆಳ ಬೆಳಿಗ್ಗೆನೆ ಆಫೀಸ್ಗೆ ಎಲ್ಲಿ ಹೋಗಲಿ ಅಂತಾಳೆ ಶ್ರೇಷ್ಠ. ಮತ್ತು ಅದು ಮೀಟಿಂಗ್ ಏನೋ ಅಂತಿದ್ದೆ, ಏನು ಕತೆ ಶ್ರೇಷ್ಠ, ಸೀಕ್ರೆಟಾಗಿ ಏನು ನಡೆಸ್ತಿದ್ಯಾ, ನನಗೆ ಕೈ ಏಟಾದರೂ ನೀನು ಬರಲಿಲ್ವಲ್ಲ ಅಂತಾನೆ ತಾಂಡವ್. ತಾಂಡವ್, ನಾನು ಎಲ್ಲಿ ಹೋಗಿದ್ದೆ, ಯಾಕೆ ಹೋಗಿದ್ದೆ, ಯಾವ ಮೀಟಿಂಗಿಗೆ ಹೋಗಿದ್ದೆ ಅಂತ ನಿನಗೆ ಆಮೇಲೆ ಗೊತ್ತಾಗುತ್ತೆ, ಅದನ್ನು ಬಾಯಲ್ಲಿ ಹೇಳಿದರೆ ಚೆನ್ನಾಗಿರಲ್ಲ, just wait for the surprise Tandav, I will back ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಆದರೆ ತಾಂಡವ್ ಶಾಕ್ನಿಂದ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.